ಮತ್ತು ಸದಸ್ಯರಿಗೂ ಸಮೇತ ನಾನೇನಾದ್ರು ತಪ್ಪು ಮಾತಾಡಿದರೆ ನಾನು ಕ್ಷಮೆಯನ್ನು ಕೇಳಲಿಕ್ಕೆ ಬಯಸ್ತೀನಿ. ಯಾಕೆಂತ ಹೇಳಿದ್ರೆ ಈ ಐದು ಗ್ಯಾರಂಟಿ ಪ್ರೋಗ್ರಾಮ್ ನಿಮ್ಗೆ ಗೊತ್ತಿದೆ, ಮೇಯ್ನಾಗಿ ಮಹಿಳೆಯರಿಗೆ ಉದ್ದೇಶ ಅವರಿಗೆ ಅಡ್ರೆಸ್ ಮಾಡೋದು ಮಾಡಿದ್ವಿ. ಯಾಕೆ ಮಹಿಳೆಯರಿಗೆ ಅಂತ ಬಿಟ್ರೆ, ಮನೆಯದು ಬಡ್ಜೆಟ್ ಮಾಡೋರು ಯಾರು? ಮಹಿಳೆಯರು. ಅವರಿಗೆ ಗಂಡಸರು ಹೋಗಿ ಎಷ್ಟು ದುಡ್ಡು ಕೊಟ್ಟರು, ಹತ್ತು ಸಾವಿರ ಕೊಟ್ಟರೆ ಹತ್ತು ಸಾವಿರದಲ್ಲಿ ಮಾಡ್ತಾರೆ, ಐದು ಸಾವಿರ ಕೊಟ್ಟರೆ ಐದು ಸಾವಿರದಲ್ಲಿ ಮಾಡ್ತಾರೆ, ಮೂರು ಸಾವಿರ ಕೊಟ್ಟರೆ ಮೂರು ಸಾವಿರದಲ್ಲಿ ಮಾಡ್ತೀರಾ. ಅದಾದಮೇಲೆ ಏನು ಮಾಡ್ತೀರಾ ನೀವು? ನಾನು ನನ್ನ ತಾಯಿ ನೋಡ್ತೀನಿ, ಎಲ್ಲರಿಗೂ ಗಂಡಂದಿರಿಗೆ ಅವರ ಗಂಡನಿಗೆ ಫಸ್ಟ್ ಊಟ ಕೊಡ್ತಾರೆ, ಮಕ್ಕಳಿಗೆ. ನಮ್ಮ ನಮ್ಮ ಫ್ಯಾಮಿಲಿಯಲ್ಲಿ ಅಂತೂ ಒಂಬತ್ತು ಜನ ಬದುಕಿದ ಮಕ್ಕಳು, ಟೋಟ್ಲು ಮಕ್ಕಳು ಹದಿಮೂರು ಜನ ಇದ್ದರು. ಆ ಎಲ್ಲ ಮಕ್ಕಳಿಗೆ ಕೊಟ್ಟು ಬಾಕಿ ಇದ್ದರೆ ಮಾತ್ರ ತಾಯಿ ಊಟ ಮಾಡ್ತಾರೆ. ಅದೇನಾದರೂ ಊಟ ಇಲ್ಲದಿದ್ದರೆ ತಾಯಿ ಅವತ್ತು ಅವರು ಊಟ ಇಲ್ಲದೆ ಮಲಗ್ತಾರೆ. ಯಾರಿಗೂ ಕಂಪ್ಲೇಂಟ್ ಮಾಡೋದಿಲ್ಲ. ಯಾವುದಾದ್ರೂ ತಾಯಿ ಅಂದರು ಕಂಪ್ಲೇಂಟ್ ಮಾಡೋದು ನೋಡಿದ್ರಾ? ನನಗೆ ನನ್ನೆ ಊಟ ಇರಲಿಲ್ಲ, ನೀವೆಲ್ಲ ಊಟ ಮಾಡಿದ್ರೆ ಹೇಳೋದೇ ಇಲ್ಲ. ಅದು ನಮ್ಮ ಸ್ತ್ರೀ ಲಕ್ಷಣ. ನಾನು ಹೇಳ ಆಯ್ತು ಆಯ್ತು, ಒಂದು ನಿಮಿಷ ಒಂದು ನಿಮಿಷ ಹೇಳು.
ನೀವು ಮಾತು ಮುಂದುವರಿಸಿ ಸರ್, ಮಾತು ಮುಂದುವರಿಸಿ
ಈಗ ಒಂದು ನಿಮಿಷ ಒಂದು ನಿಮಿಷ ಹೇಳ್ತೀನಿ.
ಮುಂದುವರಿಸಿ,
ಹೋಗ್ಲಾ?
ನೀವು ಮುಂದುವರಿಸಿ, ನೀವು ಮುಂದುವರಿಸಿ, ನೀವು ಮುಂದುವರಿಸಿ, ನೀವು ಮುಂದುವರಿಸಿ.
ನೋಡಿ, ದಯವಿಟ್ಟು ಇದನ್ನ ರಾಜಕೀಯವಾಗಿ ಮಾಡ್ಲಿಕ್ಕೆ ಹೋಗ್ಬೇಡಿ. ದಯವಿಟ್ಟು ನಾನು ಕೈ ಮುಗಿದು ಹೇಳ್ತೀನಿ, ದಯವಿಟ್ಟು ರಾಜಕೀಯ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ರಾಜಕೀಯ ಮಾಡಿದ್ರೆ ನನಗೂ ರಾಜಕೀಯ ಭಾಷಣ ಬರ್ತದೆ ನೋಡಿ, ನನಗೂ ರಾಜಕೀಯ ನಾನು ಜನರ ಪರವಾಗಿ ಮಾತಾಡ್ತಾ ಇದ್ದೀನಿ, ಜನ ಪರವಾಗಿ ಮಾತಾಡ್ತಾ ಇದ್ದೀನಿ. ನೀವು ಆ ಥರ ಮಾಡಬೇಡಿ ನನಗೆ. ನಾನು ನೋಡಿ, ನನಗೆ ದಯವಿಟ್ಟು ದಯವಿಟ್ಟು ನೀವೇ ನೀವೆಲ್ಲರೂ ಹೇಳ್ಬಿಡಿ.
ಏನು ಯೋಚನೆ ಮಾಡಬೇಡಿ ಸರ್, ಮಾತಾಡಿ ಮಾತಾಡಿ ಸರ್.
ದಯವಿಟ್ಟು ಇದನ್ನ ರಾಜಕೀಯ, ದಯವಿಟ್ಟು ನಾನು ಕೈ ಮುಗಿದು ಹೇಳ್ತೀನಿ, ದಯವಿಟ್ಟು ರಾಜಕೀಯ ಮಾಡ್ಲಿಕ್ಕೆ ಹೋಗಬೇಡಿ. ನೀವು ರಾಜಕೀಯ ಮಾಡಿದ್ರೆ ನನಗೂ ರಾಜಕೀಯ ಮಾಡ್ಲಿಕ್ಕೆ ಬರ್ತದೆ ನೋಡಿ. ನನಗೂ ರಾಜಕೀಯ, ನಾನು ಜನರ ಪರವಾಗಿ ಮಾತಾಡ್ತಾ ಇದ್ದೀನಿ, ಜನರ ಪರವಾಗಿ ಮಾತಾಡ್ತಾ ಇದ್ದೀನಿ. ನೀವು ಆತರ ಮಾಡಬೇಡಿ ನನಗೆ. ನೋಡಿ, ಅದಕ್ಕೆ ದಯವಿಟ್ಟು ದಯವಿಟ್ಟು ನೀವು ನೀವು ಎಲ್ಲರಿಗೂ ಹೇಳ್ತೀನಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.